ಹಾಸನದಲ್ಲಿ ಹೃದಯಾಘಾತದಿಂದ ಮರಣ ಮೃದಂಗವೇ ಬಾರಿಸ್ತಾ ಇದೆ. ತಾಂತ್ರಿಕ ಸಮಿತಿ ವರದಿ ಸಂದರ್ಭದಲ್ಲಿ ಶಾಕಿಂಗ್ ವಿಚಾರ ಬಯಲಾಗಿದೆ. ಹಾಸನ ಅಷ್ಟೇ ಅಲ್ಲ, ಹಾಸನ, ಚಿಕ್ಕಮಗಳೂರು, ಹಾವೇರಿ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಹೃದಯಾಘಾತಕ್ಕೆ ಜನ ಬಲಿಯಾಗ್ತಾ ಇದ್ದಾರೆ. ತಾಂತ್ರಿಕ ಸಮಿತಿ ವರದಿ ಸಂದರ್ಭದಲ್ಲಿ ಶಾಕಿಂಗ್ ವಿಚಾರ ಈಗ ಬಯಲಾಗಿದೆ. ಅನ್ಕಂಟ್ರೋಲ್ಡ್ ಕೊಲೆಸ್ಟ್ರಾಲ್ ಹೃದಯಾಘಾತಕ್ಕೆ ಕಾರಣ ಆಯ್ತಾ? ಅತಿಯಾದ ಬೊಜ್ಜು ಹೃದಯಾಘಾತಕ್ಕೆ ಕಾರಣ ಆಯ್ತಾ? ಹಾಗಾದ್ರೆ ಅನ್ಕಂಟ್ರೋಲ್ಡ್ ಕೊಲೆಸ್ಟ್ರಾಲ್ನಿಂದ ಹೃದಯಾಘಾತ ಅಂತ ಒಂದು ಕಡೆ ವೈದ್ಯರು ಹೇಳ್ತಾ ಇದ್ದಾರೆ. ಅತಿಯಾದ ಬೊಜ್ಜು, ಮದ್ಯ ಸೇವನೆ, ಧೂಮಪಾನ ಇವು ಕೂಡ ಕಾರಣನೇ, ಇದರಿಂದ ಜೀವಕ್ಕೆ ಕುತ್ತಾಗಿದೆ. ಏನೋ ಮೇಲ್ನೋಟಕ್ಕೆ ಹಾಸನದ ಕೇಸ್ಗಳಿಗೆ ಇದೇ ಮುಖ್ಯ ಕಾರಣ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಕಮಿಟಿ ರಚನೆ ಆಗಿದೆ, ಇನ್ನೊಂದು ಕಡೆ ಜಯದೇವ ಆಸ್ಪತ್ರೆ ಮುಖ್ಯಸ್ಥ ಕೆ.ಎಸ್. ರವೀಂದ್ರ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೃದಯಾಘಾತ ಸಂಬಂಧ ಈಗ ಅದ್ರ ಬಗ್ಗೆ ಒಂದು ಸ್ಟಡಿಗೆ ಈಗ ಮುಂದಾಗಿದ್ದಾರೆ. ಯಾಕಂದರೆ ಸುಮಾರು 700ರಿಂದ 800 ಜನ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಚೆಕಪ್ಪಿಗೆ ಹೋಗ್ತಾ ಇದ್ದಾರಂತೆ. ಆದರೆ ಈಗ ಅದರ ಸಂಖ್ಯೆ ಜಾಸ್ತಿ ಆಗಿದೆ ಅಂತೆ. ಯಾಕಂದರೆ ಡೆತ್ ರೇಟು 10% ಅಂತ ಜಯದೇವ ಹೃದ್ರೋಗ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಡಾಕ್ಟರ್ ಸದಾನಂದ ಈಗ ಆಲ್ರೆಡಿ ಹೇಳಿದರು. ನೋಡಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ. ಒಂದು ಕಡೆ ಯಾಕೆ ಸಾವನ್ನಪ್ತಾ ಇದ್ದಾರೆ ಅಂದರೆ ಅದು ಜೀವನ ಶೈಲಿ, ಒತ್ತಡದ ಬದುಕು, ಅತಿಯಾದ ಮೊಬೈಲ್ ಬಳಕೆ, ಮದ್ಯಪಾನ, ಧೂಮಪಾನ, ನಾವು ತೆಗೆದುಕೊಳ್ಳುವಂಥ ಆಹಾರ, ವ್ಯಾಯಾಮ ಇಲ್ಲದ ದೇಹ, ಧ್ಯಾನ ಇಲ್ಲದ ದೇಹ ಎಲ್ಲವೂ ಕೂಡ ಇವತ್ತು ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆ. ಮತ್ತು ಸಾತ್ವಿಕ ಆಹಾರದ ಕೊರತೆ, ಅತಿಯಾದಂತಹ ಕೊಲೆಸ್ಟ್ರಾಲ್, ಅತಿಯಾದಂತಹ ಪ್ರೋಟೀನ್ ಎಲ್ಲವೂ ನೋಡಿ, ಅತಿಯಾದರೆ ಅಮೃತವೂ ವಿಷ ಅಂತಾರೆ. ಇವತ್ತು ಎಲ್ಲವೂ ಅತಿಯಾಗಿದ್ದಕ್ಕೆ ಹೃದಯಕ್ಕೆ ಅದು ಆಘಾತ ಆಗ್ತಾ ಇದೆ ಅನ್ನೋದು ಇಲ್ಲಿ ವರದಿ ಹೇಳ್ತಾ ಇದೆ.